Hi friends, welcome to my channel. ಇನ್ನು ಇವತ್ತು ಬಂದು ಶನಿವಾರ. ಇನ್ನು ಶನಿವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾವು ಬರೋಷ್ಟೊತ್ತಿಗೆ ಆಗಲೇ ಪವಿತ್ರ ಎದ್ಬಿಟ್ಟು ವಾರ ಎಲ್ಲ ಮಾಡಿದ್ಲು. ನಾನು ನೆನ್ನೆ ಶುಕ್ರವಾರ ಎಲ್ಲ ಒಳಗಿಂದೆಲ್ಲ ಬಳ್ಕೊಟ್ಟಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಇನ್ನು ಅಡುಗೆ ಮನೆ ಮತ್ತು ಈ ಕಡೆ ಸ್ವಲ್ಪ ಇದೆ, ಅದು ಕೂಡ ಎಲ್ಲ ಬಳ್ಕೊಂಡು ಇನ್ನು ಸಗಣಿಯೆಲ್ಲ ಹಾಕಿ ರಂಗೋಲಿ ಹಾಕಿ ಎಲ್ಲ ಕೆಲಸನೂ ಮುಗಿಸಿದ್ಲು. ಮತ್ತು ಅಡುಗೆ ಕೆಲಸ ಕೂಡ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಧನು ಕೂಡ ಸ್ನಾನ ಮಾಡಿಸಿದ್ಲು. ಆಗಲೇನು ಧನುಗೆ ಸ್ನಾನ ಮಾಡಿಸಿ ಆಗಲೇ ದೀಪ ಹಚ್ಚಿ ಪೂಜೆ ಸಮೇತ ಆಗಿತ್ತು ನಾವು ಹೋಗೋಷ್ಟೊತ್ತಿಗೆ. ಇವತ್ತು ಬೇಗನೆ ಆಗಿಬಿಟ್ಟಿದೆ ಕೆಲಸ. ಯೋಶಿತಗಂತೂ ಇವತ್ತು ಸ್ನಾನ ಮಾಡಿಸಿರ್ಲಿಲ್ಲ, ಅವಳಿಗೆ ಸ್ವಲ್ಪ ಜ್ವರ ಬಂದಿತ್ತಲ್ಲ, ಅದಕ್ಕೆ ಬೆಳ ಬೆಳಗ್ಗೆನೇ ಸ್ನಾನ ಬೇಡ ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆಗಿದ್ಲು. ಇನ್ನು ಧನುಗೆ ಸ್ನಾನ ಮಾಡಿಸ್ಬಿಟ್ಟು ಇನ್ನು ಕೂದಲು ಬೇಗ ಆರ್ಕೊಳ್ಳಿ ಅಂತ ಹೇಳಿ ಇನ್ನು ಬಿಸಿಲಿಗೆ ನಿಲ್ಲಿಸಿದ್ಲು. ಏನಂದರೆ ಅವನು ಸ್ವಲ್ಪ ಜಡೆ, ಉದ್ದ ಜಡೆ ಅಲ್ವಾ, ಕೂದಲು ಜಾಸ್ತಿ ಇದೆ, ಅದಕ್ಕೆ ಮತ್ತೆ ಇವತ್ತು ಅಂಗನವಾಡಿಗೆ ಶನಿವಾರ ಬೇರೆ ಬೇಗ ಹೋಗ್ಬೇಕಂತ ಹೇಳಿ ಇನ್ನು ಫಸ್ಟ್ ಅವನಿಗೆ ಸ್ನಾನ ಗಿನ ಎಲ್ಲ ಮಾಡಿಸ್ಬಿಟ್ಟು ಇನ್ನು ರೆಡಿ ಮಾಡಿಸಿ ಇನ್ನು ಅವನ ಪಾಡಿಗೆ ಅವನು ಆಟ ಆಡ್ಕೊತಾ ಇದ್ದ. ಈ ಕಡೆ ಬಂದುಬಿಟ್ಟು ಮಸ್ಕೈಗೆಲ್ಲ ಕುಕ್ಕರ್ಗೆ ಹಾಕಿ ಇಟ್ಟಿದ್ಲು. ಇಟ್ಬಿಟ್ಟು ಇನ್ನು ಬೇರೆ ಕೆಲಸ ಮಾಡ್ಕೊತಾ ಇದ್ಲು. ಒಗ್ಗರಣೆಗೆಲ್ಲ ಈರುಳ್ಳಿದೆಲ್ಲ ಕಟ್ ಮಾಡ್ಕೊತಾ ಇದ್ಲು. ಇವತ್ತು ಬಂದುಬಿಟ್ಟು ಸ್ಕೂಲಿಂದ ಒಂದು ಕ್ಯಾಲೆಂಡರು ಕೊಟ್ಟೋದ್ರು. ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ದೊಡ್ಡದಾಗಿ ಕೂಡ ಇದೆ. ವ್ಯಾನ್ ಬರುತ್ತೆ ಇಲ್ಲಿ, ಸ್ಕೂಲ್ ವ್ಯಾನು. ಅವರಿಂದ ಮನೆ ಮನೆಗೆ ಮನೆ ಮನೆಗೇನು ಕ್ಯಾಲೆಂಡ್ರೆಲ್ಲ ಕೊಟ್ಟೋದ್ರು. ಮತ್ತು ಮಕ್ಕಳು ಕೂಡ ಇರ್ತಾರಲ್ವ, ಅವ್ರನ್ನ ಸೇರಿಸಿ ಅಂತಲೂ ಕೂಡ ಎಜುಕೇಷನ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಇನ್ನು ಪ್ರತಿ ಮನೆ ಇರೋ ಮಕ್ ಅಂದರೆ ಮನೇಲಿ ಮಕ್ಕಳಿರೋ ಮನೆಯಲ್ಲಿ ಆ ಥರ ಒಂದೊಂದು ಕ್ಯಾಲೆಂಡ್ರೆಲ್ಲ ಕೊಟ್ಬಿಟ್ಟು ಇನ್ನು ಹೋದರು. ಇನ್ನು ಅಷ್ಟರಲ್ಲಿ ಗುಂಡನ್ಗೂ ಕೂಡ ಸ್ನಾನ ಮಾಡಿಸಿದ್ವು, ಅತ್ತೆನೇ ಸ್ನಾನ ಮಾಡಿಸ್ದು ಗುಂಡನ್ಗೆ. ಆ ಕಲ್ಯಾಣಕ್ಕೆ ಸ್ನಾನ ಮಾಡಿಸ್ಬಿಟ್ಟು ಇವಾಗ ಅವನದು ಪೂಜೆ. ಇವಾಗ ಧನು ಮುಂಚೆನೇ ಮಾಡಿದ್ದೆ, ಇವಾಗ ಎರಡನೇ ಸತಿ ಇವನು ಮಾಡ್ತಾ ಇದ್ದಾನೆ. ಇಬ್ಬರು ಇದ್ರಂತ ಇಬ್ಬರ ಜೊತೆಗೆ ಚೆನ್ನಾಗಿ ಪೂಜೆ ಮಾಡ್ತಾ ಇರ್ತಾರೆ. ಇನ್ನು ನಾವು ಬರೋದು ಸ್ವಲ್ಪ ಲೇಟ್ ಆಯ್ತಲ್ಲ, ಅದಕ್ಕೆ ಹಿಂದೆ ಆಯಿತು. ಇನ್ನು ನಮ್ಮ ಮಾವನ ಹತ್ರ ಬಟ್ಟೆ ಎಲ್ಲ ಇಟ್ಸ್ಕೊಂಡ್ಬಿಟ್ಟು ಇನ್ನು ರೆಡಿ ಆಗ್ತಾ ಇದ್ದಾನೆ. ಏನೋ ಇಷ್ಟು ಚಿಕ್ಕ ವಯಸ್ಸಿಗೆ ಮಕ್ಕಳಿಗೆ ಸ್ವಲ್ಪ ಭಕ್ತಿ, ಆ ದೇವ್ರ ಮೇಲೆ ನಂಬಿಕೆ, ಮತ್ತು ಮನೆಯಲ್ಲಿ ನಾವು ಹೇಳೋ ರೀತಿ ನಿಯಮಗಳನ್ನ ಪಾಲಿಸ್ತಾ ಇದ್ದರೆ ಒಂಥರ ಖುಷಿ ಇರುತ್ತೆ. ನೋಡೋದಕ್ಕೆ ಕೂಡ ಒಂಥರ ಚೆಂದ ಅನಿಸುತ್ತೆ. ಬೆಳ ಬೆಳಗ್ಗೆನೇ ನಿಜವಾಗ್ಲೂ ನನಗೆ ಮನೆಗೆ ಹೋದ ತಕ್ಷಣ ಒಂಥರ ಪಾಸಿಟಿವ್ ವೈಬ್ಸ್ ಬಂತು. ಇನ್ನು ಕಾಲಿಟ್ಟ ತಕ್ಷಣವೇ ಊದಿನ ಕಡ್ಡಿ ಸ್ಮೆಲ್ಲೆಲ್ಲ ನೋಡಿಬಿಟ್ಟು ಒಂಥರ ಮನ್ಸಿಗೆ ಸಮಾಧಾನ ಆಯಿತು ನನಗೆ. ಇನ್ನು ಹೋದ ತಕ್ಷಣ ಪವಿತ್ರಗೆ ಕೇಳಿದೆ, ಆಗಲೇ ಪೂಜೆ ಕೂಡ ಆಗಿದೆ ಅಲ್ಲ ಪವಿತ್ರ ಅಂದರೆ, ಹ್ಞೂ ಪೂಜೆನೂ ಆಗಿದೆ ಆಗಲೇ ಅಂತಂದ್ಲು. ಇನ್ನು ಇವಾಗ ನೋಡ್ತಾ ಇರ್ಬೋದು ನಮ್ಮ ಮಾವ ಪೂಜೆ ಮಾಡಿಸ್ತಾರೆ. ಮಕ್ಕಳು ಮಾಡಲಿಲ್ಲ ಅಂತಂದರೆ ನಮ್ಮ ಮಾವನೇ ಬೆಳಗ್ಗೆನ ಅಷ್ಟೊತ್ತಿಗೆ ಎದ್ಬಿಟ್ಟು ಇನ್ನು ಸ್ನಾನ ಮಾಡ್ಕೊಂಡು ಅವರೇ ಪೂಜೆ ಮಾಡ್ತಾ ಇರ್ತಾರೆ. ಇನ್ನು ಮಕ್ಕಳಿರೋದ್ರಿಂದ ಮಕ್ಳ ಜೊತೆ ಮಕ್ಳ ಹತ್ರನೇ ಮಾಡಿಸ್ತಾ ಇರ್ತಾರೆ ಅವರು. ಇಲ್ಲ ಅವರು ಕೂಡ ಒಂದೊಂದು ವಾರ ಮಾಡ್ತಾ ಇರ್ತಾರೆ. ಇನ್ನು ಅವರು ಮಾಡೋಕ್ಕಾಗಲಿಲ್ಲ ಅಂತಂದರೆ ಮಕ್ಳ ಜೊತೆ ಮಾಡಿಸ್ತಾ ಇರ್ತಾರೆ. ಇವಾಗ ಫುಲ್ಲು ಚಳಿಗಾಲ ಬೇರೆ ಅಲ್ವಾ, ಅವ್ರಿಗೂ ಕೂಡ ಸ್ವಲ್ಪ ಜ ಥಂಡಿ ಆಗೋದಿಲ್ಲ. ಇನ್ನು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಇನ್ನು ಮತ್ತೆ ಆಪ್ರೇಷನ್ ಬೇರೆ ಆಗಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಆರೋಗ್ಯದ ಕಡೆ ಕೂಡ ಗಮನ ಕೊಡಬೇಕಲ್ಲ, ಹಾಗಾಗಿ ಯಾವಾಗಾದರೂ ಒಂದು ಟೈಮು ಮಾಡ್ತಾ ಇರ್ತಾರೆ, ಇಲ್ಲಾಂತಂದರೆ ಸ್ವಲ್ಪ ಬಿಸಿಲು ಬಂದಮೇಲೆ ಮಾಡ್ಕೊತಾ ಇರ್ತಾರೆ. ಇನ್ನು ನೋಡ್ತಾ ಇರ್ಬೋದು, ಆಗಲೇ ಫಸ್ಟೇ ಪೂಜೆ ಆಗಿತ್ತು. ಕರೆಂಟ್ ಕೂಡ ಹೋಗ್ಬಿಟ್ಟಿತ್ತು. ಅವ್ನು ಪೂಜೆ ಮಾಡೋ ಟೈಮ್ಗೆ ಕರೆಂಟ್ ಹೋಯಿತು. ಇನ್ನು ಅದಕ್ಕೆ ನಮ್ಮ ಮಾವ ಬ್ಯಾಟ್ರಿ ಇತ್ತು ಮನೇಲಿ, ಬ್ಯಾಟ್ರಿ ತೊಗೊಂಬಂದ್ಬಿಟ್ಟು ಇನ್ನು ಬ್ಯಾಟ್ರಿ ಹಾಕ್ಕೊಂಡು ಪೂಜೆ ಮಾಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ನನಗಂತೂ ಮನಸ್ಸಲ್ಲಿ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಮಕ್ಕಳು ನನಗಂತಲ್ಲ, ಪ್ರತಿಯೊಂದು ತಾಯಿಗೂ ಕೂಡ ಅಷ್ಟೇ ಅಲ್ವಾ. ಮಕ್ಕಳು ಏನಾದರೂ ಈ ಥರ ನೋಡ್ತಾ ಇರ್ಬೋದು, ಹೇಳ್ದಂಗೆ ಕೇಳಿಕೊಂಡು ಇನ್ನು ಪೂಜೆ ಎಲ್ಲ ಮಾಡಿಕೊಂಡು ಭಕ್ತಿಯಿಂದ ದೇವ್ರ ಹತ್ರ ಬೇಡ್ಕೊಂಡು ಏನೋ ಒಂಥರ ನಾವು ಹೇಳಿದ ಕೆಲಸ ಎಲ್ಲ ಮಾಡಿಕೊಂಡು ಹೇಳಿದ ಮಾತು ಕೇಳಿದ್ರೆ ಒಂಥರ ಖುಷಿನೇ ಬೇರೆ ಇರುತ್ತೆ. ಇನ್ನು ಒಳಗಡೆ ಎಲ್ಲ ಪೂಜೆ ಮಾಡಿಸಿದ್ರು. ಇನ್ನು ಪೂಜೆ ಮಾಡಿಸಿದ್ಮೇಲೆ ಇವಾಗ ಸೂರ್ಯನಿಗೆ ಪೂಜೆ ಮಾಡ್ತಾರೆ. ಸೂರ್ಯನಿಗೆ ನಮಸ್ಕಾರ ಮಾಡಬೇಕು. ಆ ಸೂರ್ಯನಿಗೆ ಒಂದು ಕಡೆ ಎಲ್ಲ ಬೆಳಗ್ಬಿಟ್ಟು ಆಮೇಲೆ ಮತ್ತೆ ಹೊಸ್ಲಿಗೆ ಪೂಜೆ ಎಲ್ಲ ಮಾಡಿ ಆಮೇಲೆ ದೇವ್ರ ಫೋಟೋ ಹತ್ರ ಹೋಗ್ಬಿಟ್ಟು ಇನ್ನು ನಮಸ್ಕಾರ ಮಾಡಿಬಿಟ್ಟು ಇಷ್ಟೇನ ಪೂಜೆ ನಮ್ಮದು. ಇಬ್ಬರು ಮಾಡಿದ್ರಂತೂ ನಾನು ಮುಂದೆ ನಾನು ಮುಂದೆ ಅಂತ ಒದ್ದಾಡ್ಕೊಂಡು ಮಾಡ್ತಾ ಇರ್ತಾರೆ ಧನು ಮತ್ತು ಇವನು. ಇವಾಗ ಒಬ್ಬನೇ ಅಲ್ವಾ, ಅವನಿಗೊಂಥರ ಇದಾಗ್ತಾಯಿದೆ. ಇನ್ನು ಮಾವ ಮಾಡಿಸ್ತಾ ಇದ್ದಾರೆ. ನಮ್ಮ ಧನು ಅಂತೂ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾನೆ ಗೊತ್ತಾ. ಅವನಂತೂ ಈ ಚಿಕ್ಕ ವಯಸ್ಸಿಗೆ ಸಖತ್ತು ಫುಲ್ ಆ್ಯಕ್ಟಿವ್ ಆಗಿದ್ದಾನೆ ಅವನು. ಸ್ವಲ್ಪ ತರಲೆ ಅಷ್ಟು ಬಿಟ್ಟರಂತೂ ಹೇಳಿದ ಮಾತೆಲ್ಲ ಕೇಳ್ತಾ ಇರ್ತಾನೆ. ಅವ್ರ ಪಪ್ಪಗೆ ಸ್ವಲ್ಪ ಹೆದ್ರ್ಕೊತಾನೆ ಅವನು. ಹಾಗಾಗಿ ಮಕ್ಕಳಿಗೆ ಭಯ ಇದ್ರೇ ಸ್ವಲ್ಪ ಇದು, ಇಲ್ಲಾಂದರೆ ಬಾ ತುಂಬ ಇದಾಗ್ಬಿಡ್ತಾರೆ. ಇನ್ನು ನಮ್ಮ ಗುಂಡನೂ ಅಷ್ಟೇ, ಇಲ್ಲಿಗೆ ಬಂದಾಗಿಂದ ಪರವಾಗಿಲ್ಲ, ಸ್ವಲ್ಪ ಇದಾಗಿದ್ದಾನೆ. ಅಷ್ಟರಲ್ಲಿ ನಮ್ಮ ಯೋಶಿತ ಬಂದುಬಿಟ್ಲು, ನಾನು ಪೂಜೆ ಮಾಡ್ತೀನಿ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಸುಮ್ಮನೆ ಗಂಟೆನೇ ಕಿತ್ಕೊಳಕ್ಕೆ ಹೋಗ್ತಿದ್ದಾಳೆ. ಭಯ ಆಗುತ್ತೆ, ಆ ಕೈಯಲ್ಲಿ ಇದು ಬೇರೆ ಇತ್ತು, ಊದಿನ ಕಡ್ಡಿ ಬೇರೆ ಇತ್ತಲ್ವ, ಎಲ್ಲಿ ತಗಲ್ಸ್ಕೊಂತಾಳೋ ಏನೋ ಅನ್ನೋದು ಭಯ ನಮಗೆ. ಅವಳು ಬಂದುಬಿಟ್ಟು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡಬೇಕು. ಇನ್ನು ನಮ್ಮ ಮಾವ ಬಕ್ಕೊಂಡು ನಮಸ್ಕಾರ ಮಾಡಪ್ಪ ಅಂತ ಹೇಳಿ ಇನ್ನು ತೋರಿಸ್ಕೊಡ್ತಾಯಿದ್ರು. ಇನ್ನು ನಮ್ಮ ಕಲ್ಯಾಣ ಹಂಗೆ ಮಾಡ್ತಾಯಿದ್ದೆ. ಇವಳು ಕೂಡ ಅಷ್ಟೇ ಯೋಶಿತಾ ಹೆಂಗೆ ಅವ್ರು ಹೆಂಗೆ ಮಾಡ್ತಾರೋ ಹಂಗೆ ಮಾಡ್ತಾಯಿದ್ಲು. ಇನ್ನು ಇವಾಗ ಅಡುಗೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ಲು ಪವಿತ್ರ. ಈ ಕಡೆ ಬಂದುಬಿಟ್ಟು ಟೈಮ್ ಆಯಿತು ಟೈಮ್ ಆಯಿತು ಬೇಗ ಹೋಗ್ಬೇಕು ನೀವು ಅಂತ ಹೇಳ್ಬಿಟ್ಟು ಇನ್ನು ಅತ್ತೆದು ಕೂಡ ಸ್ನಾನ ಆಯಿತು. ಅತ್ತೆ ಕೂಡ ಸ್ನಾನ ಮಾಡಿಕೊಂಡು ಇನ್ನು ಅವರು ಕೂಡ ಪೂಜೆ ಮುಗಿಸಿ ಇವಾಗ ಬೇಗ ಬೇಗ ಧನುಗೆ ಜಡೆ ಹಾಕ್ತಾಯಿದ್ದಾರೆ. ಧನುಗೆ ಜಡೆ ಹಾಕೋದಿರಲಿ, ನಮ್ಮ ಯೋಶಿತ ಅಂತೂ ಬಾಚ್ದಂಗೆಲ್ಲ ಬಾಚ್ದಂಗೆಲ್ಲ ಅವನ ಕೂದಲೆಲ್ಲ ಎಳೆದು ಎಳೆದು ಇಡ್ತಿದ್ಲು. ಅದಕ್ಕೆ ನಮ್ಮ ಅತ್ತೆ ಒಂದು ಏಟು ಕೊಡ್ತು ಸರಿಯಾಗಿ, ಆದರೂ ಕೂಡ ಅವಳು ಹೋಗ್ತಾ ಇರಲಿಲ್ಲ. ಮತ್ತೆ ಬಂದುಬಿಟ್ಟು ಮುಂದೆ ಕೂದಲೆಲ್ಲ ಇಟ್ಕೊಂಡು ಎಳೆದು ಎಳೆದು ಇಡ್ತಾಯಿದ್ಲು. ಎರಡು ಸತಿ ಹಾಕಿ ಹಾಕಿ ಬಿಚ್ಚಿಬಿಡ್ತು ನಮ್ಮ ಅತ್ತೆ ಜಡೆನ, ಹಂಗೆ ಮಾಡ್ತಾಯಿದ್ಲು. ಇನ್ನು ಫೈನಲಿ ಅಂತೂ ಇಂತೂ ಒಂದು ಜಡೆ ಹಾಕ್ತು. ಮೊನ್ನೆ ಚೆನ್ನಾಗಾಗಿತ್ತು, ಸಿಗು ಜಡೆ ಹಾಕ್ಬಿಟ್ಟು ಜಡೆ ಹಾಕಿದ್ರು.
ಮೊನ್ನೆ ತಲೆ ಸ್ನಾನ ಮಾಡ್ಕೊಂಡಾಗ. ಇವತ್ತು ಬಂದುಬಿಟ್ಟು ಸುಮ್ಮನೆ ನಾರ್ಮಲಾಗಿ ಇವಳು ಟಾರ್ಚರ್ ತಡಿಲಾರ್ದೆ ಟೈಮ್ ಕೂಡ ಆಗ್ಬಿಡ್ತು ಅಂತ ಹೇಳಿ ಇನ್ನು ಒಂದು ಜಡೆ ಹಾಕಿ ಇನ್ನು ಕಳಿಸಿದ್ರು. ಇನ್ನು ಮಕ್ಕಳು ಕೂಡ ಸ್ಕೂಲ್ಗೆ ಹೋದರು. ಇನ್ನು ಅತ್ತೆ ಪವಿತ್ರ ಮನೆಯಲ್ಲೇ ಇದ್ದರು. ಇನ್ನು ನಾನು ಬಂದುಬಿಟ್ಟು ಇನ್ನು ಇವತ್ತು ಶನಿವಾರದ ಬಟ್ಟೆ ತುಂಬ ಬಟ್ಟೆ ಇರುತ್ತೆ. ಮಕ್ಕಳು ಕೂಡ ನಿನ್ನೆ ಮೊನ್ನೆ ಬಿಟ್ಟಿರೋ ಬಟ್ಟೆ ಎಲ್ಲ ಹಂಗೆ ಇದ್ವು. ಇನ್ನು ಅಲ್ಲಂತೂ ಒಗೆಯೋದಕ್ಕಾಗೋದಿಲ್ಲ, ಅದಕ್ಕೆ ಇನ್ನು ಮೂಟೆ ಕಟ್ಕೊಂಡು ಸುಮ್ಮನೆ ಡೈರೆಕ್ಟಾಗಿ ತೋಟಕ್ಕೆ ಬಂದೆ ನಾನು. ಇವತ್ತು ಗುಂಡ ಕೂಡ ಅಂಗನವಾಡಿಗೆ ಹೋಗಿದ್ನಲ್ವ, ನನಗೆ ಅಷ್ಟೊಂದು ರಿಸ್ಕ್ ಅನ್ನಿಸ್ಲಿಲ್ಲ. ಬೇಗ ಹೋಗ್ಬಿಟ್ಟು ಒಗ್ದಾಕಣ ಅಂತ ನಾನು ನಮ್ಮ ಮನೆಯವ್ರು ಬಂದ್ವಿ. ಇನ್ನು ಅವನಿದ್ರಂತೂ ನಮ್ಮ ಮನೆಯವ್ರು ಬಿಟ್ಟು ಬಿಟ್ಟು ಹೋಗ್ತಾ ಇರ್ತಾರೆ. ಇನ್ನು ಅವನು ನೋಡ್ಕೋಬೇಕು, ಇನ್ನು ಬಟ್ಟೆ ಒಗಿಬೇಕು, ತುಂಬ ಟೈಮ್ ಹಿಡಿಯುತ್ತೆ. ಇನ್ನು ನಾನು ಒಬ್ಬಳಿರೋದ್ರಿಂದ ಬೇಗ ಬೇಗ ಕೆಲಸ, ಬಟ್ಟೆ ಒಗೆಯೋ ಕೆಲಸ ಮುಗಿಸ್ಬಿಡ್ತೀನಿ. ಅವನಿದ್ರಂತೂ ಅವನದೇ ಜಾಸ್ತಿ ಟೈಮ್ ಹಿಡಿಯುತ್ತೆ ನನಗೆ. ಮಣ್ಣಲ್ಲಿ ಹೋಗಿ ಆಟಾಡೋದು, ಇಲ್ಲ ಚಳಕಿ ತಗೊಳ್ಳೋದು, ಗುದ್ಲಿ ತಗೊಳ್ಳೋದು, ಇಲ್ಲ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಏನಾದರೂ ಒಂದು ತರಲೆ ಮಾಡ್ತಾನೇ ಇರ್ತಾನೆ. ಅವನ್ನ ತೊಗೊಬಂದು ತೊಗೊಬಂದು ಕುಂದ್ರಿಸೋದೇ ಒಂದು ಕೆಲಸ. ಇನ್ನೊಂದು ಬಟ್ಟೆ ಒಗಿಬೇಕಾದ್ರೆ ಪೈಪಲ್ಲಿ ಹೆಂಗೆ ಸ್ವಲ್ಪ ನೀರು ಬರ್ತಾ ಇರ್ತಾವಲ್ವ, ಮಕ್ಕಳಿಗೆ ನೀರಂದರೆ ಇಷ್ಟನೇ ಅಲ್ವಾ. ಇನ್ನು ಬಟ್ಟೆ ಒಗೆಯೋಕ್ಕೆ ಆಗೋದಿಲ್ಲ, ಆ ಥರ ಅಡ್ಡಡ್ಡ ಬರ್ತಾ ಇರ್ತಾನೆ ಪೈಪಲ್ಲೆಲ್ಲ, ಕಡ್ಡಿ ಸಿಗ್ಸೋದು ಅದು ಇದು ಏನಾದರೂ ಒಂದು ತರಲೆ ಮಾಡ್ತಾ ಇರ್ತಾನೆ. ಅದಕ್ಕೆ ಸದ್ಯ ಇವತ್ತು ಅವನು ಇರಲಿಲ್ಲ. ಇನ್ನು ನಡಿಯಪ್ಪ ಬೇಗ ಹೋಗ್ಬಿಡೋಣ ಅಂತೇಳಿ ನಮ್ಮ ಬಟ್ಟೆ ಕೂಡ ತುಂಬ ಇತ್ತು, ನಮ್ಮದು ನಮ್ಮ ಮನೆಯವ್ರದ್ದು ಜಾಸ್ತಿ ಬಟ್ಟೆನೇ ಇತ್ತು, ಅವು ಕೂಡ ಒಗ್ದಿರಲಿಲ್ಲ. ಫಸ್ಟು ಮನೆ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಆಮೇಲೆ ಟೈಮು ಇದ್ದರೆ ನಮ್ಮ ಕೂಡ ನೆನೆಸ್ಬಿಟ್ಟು ಒಗೆಯೋಣ ಅಂತ ಹೇಳಿ ಫಸ್ಟ್ ಮನೆ ಬಟ್ಟೆ ಎಲ್ಲ ನೆನೆಸ್ತಾ ಇದ್ದೀನಿ. ಇನ್ನು ಮಕ್ಳ ಬಟ್ಟೆ ಸ್ವಲ್ಪ ಲೈಟಾಗಿ ಗಲೀಜಾಗಿರುತ್ತೆ. ಇನ್ನು ದೊಡ್ಡವ್ರ ಬಟ್ಟೆ ಗೊತ್ತಲ್ವ, ಸ್ವಲ್ಪ ಅವು ಕೂಡ. ಇನ್ನು ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಸಿಮೆಂಟ್ ಕೆಲಸಕ್ಕೆ ಅದಕ್ಕೂ ಇದಕ್ಕೂ ಸ್ವಲ್ಪ ಜಾಸ್ತಿ ಕೊಳೆ ಇರುತ್ತೆ. ಅದಕ್ಕೆ ಎಲ್ಲ ನೋಡಿ ಡಿವೈಡ್ ಮಾಡಿಬಿಟ್ಟು ನಾನು ನೆನೆಸ್ತೀನಿ. ಲೈಟಾಗಿ ಕೊಳೆ ಆಗಿರೋವೆಲ್ಲ ಒಂದರಲ್ಲಿ ಹಾಕ್ತೀನಿ, ಸ್ವಲ್ಪ ಜಾಸ್ತಿ ಕೊಳೆ ಆಗಿರೋ ಬೇರೆದ್ರ ಬೇರೆದ್ರಲ್ಲಿ ನೆನೆಸ್ತೀನಿ. ಇನ್ನು ಮಕ್ಳ ಬಟ್ಟೆ ಅಂತ ಸಪ್ರೇಟಾಗಿ ನೆನೆಸ್ತೀನಿ, ನಾವು ನಾವು ದೊಡ್ಡವ್ರ ಬಟ್ಟೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಲ್ಲ. ಹಾಗಾಗಿ ಎಲ್ಲ ಕೂಡ ಡಿವೈಡ್ ಮಾಡಿಬಿಟ್ಟು ನೆನೆಸಿ ಒಂದು ಇಪ್ಪತ್ತು ನಿಮಿಷ ನೆನ್ಸೋಕೆ ಬಿಟ್ಬಿಡ್ತೀನಿ. ಇಪ್ಪತ್ತು ನಿಮಿಷ ಆದಮೇಲೆ ಅವಾಗ ಸ್ಟಾರ್ಟ್ ಮಾಡ್ತೀನಿ, ಸ್ವಲ್ಪ ಚೆನ್ನಾಗಿ ಕೊಳೆ ಬಿಟ್ಕೊಳ್ಳಿ ಅಂತೇಳ್ಬಿಟ್ಟು. ಫಸ್ಟ್ ಮಕ್ಳ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಆಮೇಲೆ ದೊಡ್ಡವ್ರ ಬಟ್ಟೆ ಒಗಿತೀನಿ. ಇಲ್ಲ ಮಕ್ಳದ್ದು ಜಾಸ್ತಿ ಗೊಬ್ಬಾಗಿದ್ದರೆ ಫಸ್ಟ್ ದೊಡ್ಡವ್ರ ಮಕ್ಕಳು ದೊಡ್ಡವ್ರ ಬಟ್ಟೆ ಒಗೆದ್ಬಿಟ್ಟು ಆಮೇಲೆ ಚಿಕ್ಕ ಮಕ್ಳ ಬಟ್ಟೆ ಒಗಿತಾ ಇರ್ತೀನಿ. ಹೆಂಗೋ ಹಂಗೆ ಹಿಂಗೆ ಮಾಡಿಬಿಟ್ಟು ಎಲ್ಲ ಒಂದು ಮೂರು ಬಕೆಟಿಗೆ ಫುಲ್ಲು ನೆನೆಸ್ಬಿಟ್ಟೆ. ಪವಿತ್ರ ಕೂಡ ನಾನು ಬರ್ತೀನಿ ಅಂತಂದ್ಲು. ಯೋಶಿತ ತುಂಬ ಹಠ ಮಾಡ್ತಾಯಿದ್ಲು, ಯಾಕೋ ತುಂಬ ಗೊತ್ತಿಲ್ಲ, ತುಂಬ ಕಿರಿಕಿರಿ ಮಾಡ್ತಾಯಿದ್ಲು. ಹಾಗಾಗಿ ಬೇಡ ಬಿಡು, ನಾನು ಬೇಗ ಹೋಗಿ ಒಕ್ಕ ಬರ್ತೀನಿ ಅಂತಂದೆ. ಇಲ್ಲ ನಾನು ಬರ್ತೀನಿ ಅಂತ ಇದ್ಲು, ಬೇಡ ಬಿಡಮ್ಮ ಅಂತ. ಪಾಪ ಅವಳು ಬೆಳಗ್ಗೆನೇ ಎದ್ಬಿಟ್ಟು ಅಷ್ಟೆಲ್ಲ ಕೆಲಸ ಮಾಡಿರ್ತಾಳೆ, ಮತ್ತೆ ಅವಳ ಬಟ್ಟೆ ಒಗೆ ಒಗೆಯೋಕ್ಕಿಟ್ರೆ ದೇವರೇ ಮೆಚ್ಚಲ್ಲ ನನ್ನ ಪ್ರಕಾರ ನನಗೆ ಅನಿಸುತ್ತೆ. ಅದಕ್ಕೋಸ್ಕರ ಏನು ಇದೇನಿಲ್ಲ, ಅವಳು ಅಷ್ಟು ಕೆಲಸ ಮಾಡೋ ಮುಂದೆ ಇಷ್ಟು ಬಟ್ಟೆ ಒಗೆಯೋದು ಏನೋ ಇದಲ್ಲ ಅನಿಸುತ್ತೆ ನನಗೆ. ಹಾಗಾಗಿ ನಾನೆಲ್ಲ ಒಕ್ಕೊಂಬರ್ತೀನಿ ಬಿಡು ಅಂತ ಹೇಳ್ಬಿಟ್ಟು ತೊಗೊಂಬಂದ್ಬಿಡ್ತೀನಿ. ಮನೆ ಹತ್ರ ಇವಾಗ ಪರವಾಗಿಲ್ಲ, ಸ್ವಲ್ಪ ನೀರು ಬರ್ತಾ ಇರುತ್ತೆ, ಮನೆ ಹತ್ರನೇ ಒಗಿಬೋದು. ನಾನು ಒಗಿಯೋಕೆ ಕೂತ್ಕೊಂಡ್ರೆ ಅವಳು ಅಟ್ಲೀಸ್ಟ್ ಹೆಲ್ಪ್ ಮಾಡಿಬಿಡ್ತಾಳೆ, ಬರ್ತಾಳೆ, ಜಾರಿಸ್ತಿರ್ತಾಳೆ, ಒಣಗಾಕ್ತಾ ಇರ್ತಾಳೆ, ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತಾಳೆ. ಮತ್ತು ಅವಳಿಗೂ ಕೂಡ ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇಲ್ಲೇ ಆರಾಮಾಗಿ ಒಗೆದ್ಬಿಟ್ಟು ಎಲ್ಲ ಒಣಗಾಕಿ ಚೆನ್ನಾಗಿ ಒಣಗಿದ್ಮೇಲೆ ಮನೆಗೆ ತೊಗೊಂಡು ಹೋಗ್ಬೋದು ಫೋಲ್ಡ್ ಮಾಡಿ.
ಈ ಥರ ಅನ್ನಿಸ್ತಾ ಇರುತ್ತೆ ನನಗೆ. ಅದಕ್ಕೋಸ್ಕರ ನಾನು ಬಂದಾಗಿಂದ ಜಾಸ್ತಿ ಮನೆ ಹತ್ರ ಏನು ಬ ಬಟ್ಟೆ ಏನು ಒಗೆಯೋದಿಲ್ಲ. ಯಾವಾಗಾದರೂ ಮಕ್ಳ ಬಟ್ಟೆ ಇದ್ದರೆ ಒಗ್ದಾಕ್ತೀನಿ, ಇಲ್ಲ ಸ್ವಲ್ಪ ಜಾಸ್ತಿ ಬಟ್ಟೆ ಇದ್ದರೆ ಇಲ್ಲಿಗೆ ತೊಗೊಂಬಂದು ಇಲ್ಲೇ ಒಗಿತಾ ಇರ್ತೀನಿ. ಅವಳಂತೂ ಸದ್ಯ ಬಟ್ಟೆ ಒಗೆಯೋದಕ್ಕಂತೂ ಬಿಡೋದಕ್ಕೆ ನಂಗೆ ಮನ್ಸು ಬರೋದಿಲ್ಲ, ಹಾಗಾಗಿ ಅಷ್ಟೇ. ಇನ್ನು ಫೈನಲ್ ಬಟ್ಟೆ ಎಲ್ಲ ಒಗೆದೆ, ಚಿಕ್ಕ ಮಕ್ಳ ಬಟ್ಟೆ ಮತ್ತು ನಮ್ಮ ಕೂಡ ಎಲ್ಲ ಸ್ವಲ್ಪ ಒಗೆದೆ. ಇನ್ನು ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಹತ್ರ ಇದ್ದಿದೆ ಅಲ್ವಾ ಬೇಲಿ, ಅಲ್ಲೇ ಒಣಗಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರನ್ನ ಕೇಳಿದೆ, ಪರವಾಗಿಲ್ವಾ ಇವಾಗ ಏನು ಪ್ರಾಬ್ಲಮ್ ಇಲ್ಲ ಅಂದಿದ್ದಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಒಣಗಾಕು ಅಂತಂದರು. ಅದಕ್ಕಾಗಿ ಇಲ್ಲೇ ಒಣಗಾಕ್ತಾಯಿದ್ದೀನಿ. ಇಲ್ಲಿ ಒಣಗಾಕಿದ್ರೆ ಸ್ವಲ್ಪ ಬೇಗನೆ ಒಣ್ಕೊತವೆ, ಮತ್ತು ನನಗೆ ಅಷ್ಟೊಂದು ರಿಸ್ಕ್ ಅನಿಸಲ್ಲ. ಅಲ್ಲ ಅಲ್ಲೊಂದು ಸತಿ ಒಣಗಾಕೋದು, ಇಲ್ಲೊಂದು ಸತಿ ಒಣಗಾಕೋದು ತುಂಬ ಇದಾಗುತ್ತೆ. ಅಲ್ಲೂ ಕೂಡ ಟೈಮ್ ಜಾಸ್ತಿ ವೇಸ್ಟ್ ಆಗುತ್ತೆ. ಇಲ್ಲಾಂದರೆ ಬೇಲಿ ಇದೆ ಅಲ್ವಾ, ಹಂಗೆ ಡೈರೆಕ್ಟಾಗಿ ಫುಲ್ಲು ಎಷ್ಟು ಬಟ್ಟೆ ಇರುತ್ತೆ ಅಷ್ಟು ಬಟ್ಟೆನೂ ಒಣಗಾಕ್ಬೋದು. ಇನ್ನು ಅದು ನಮ್ಮ ಬಟ್ಟೆ ಎಲ್ಲ ಅಲ್ಲಿ ಒಣಗಾಕೋಣ ಅಂತ ಹೇಳ್ಬಿಟ್ಟು ಇನ್ನು ಮಕ್ಳ ಬಟ್ಟೆ ಮಾತ್ರ ಇಲ್ಲಿ ಮೇಲೆ ಸ್ವಲ್ಪ ದಾರ ಇತ್ತು, ದಾರ ಎಲ್ಲ ಕಟ್ಬಿಟ್ಟು ಮೇಲೆ ಒಣಗಾಕ್ತಾಯಿದ್ದೀನಿ. ಮಕ್ಳ ಬಟ್ಟೆನೂ ಅಲ್ಲಿ ಒಣಗಾಕ್ಬೋದು. ಸ್ವಲ್ಪ ಚಿಕ್ಕ ಚಿಕ್ಕ ಬಟ್ಟೆ ಅಲ್ವಾ, ಸ್ವಲ್ಪ ಜೋರಾಗಿ ಗಾಳಿ ಬಂದುಬಿಟ್ರೆ ಎಲ್ಲ ಕೆಳಗೆ ಬೀಳುತ್ತೆ. ಇನ್ನು ಮುಳ್ಳು ಅಂದರೆ ಹೂವಿನ ಮುಳ್ಳು ಸಖತ್ತು ಮುಳ್ಳಿದ್ದಾವೆ. ಹಿಂಗೆ ಹೋಗಿ ಹಿಂಗೆ ಬಂದರೆ ಸಾಕು, ನೈಟ್ ತುಂಬ ಫುಲ್ಲು ಹೂವಿನ ಮುಳ್ಳು ಚುಚ್ಕೊಂಡಿರ್ತೇವೆ. ಮತ್ತು ಮಕ್ಕಳು ಬಟ್ಟೆ ಸೂಕ್ಷ್ಮವಾಗಿರ್ತವೆ, ಮತ್ತು ಅವು ಮುಳ್ಳು ಒಂದೇ ಥರ ಇರ್ತವೆ, ಬಟ್ಟೆನೂ ಒಂದೇ ಥರ ಇರ್ತವೆ, ಗೊತ್ತಾಗೋದಿಲ್ಲ ಏನಿಲ್ಲ. ಎಲ್ಲನ ಮಿಸ್ಸಾಗಿ ಚುಚ್ಕೊಂಡ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಕ್ಳ ಬಟ್ಟೆ ಬೇಲಿಗೆ ಹಾಕಲಿಲ್ಲ. ಇನ್ನು ಮೇಲೆ ಹಗ್ಗ ಇತ್ತಲ್ವ, ಅಲ್ಲಿ ಕಟ್ಬಿಟ್ಟು ನೀಟಾಗಿ ಒಣಗಾಕ್ತಾಯಿದ್ದೀನಿ. ಇಲ್ಲಿ ಕೂಡ ಚೆನ್ನಾಗಿ ಗಾಳಿ ಬರ್ತಾ ಇರುತ್ತೆ, ಬಿಸಿಲು ಕೂಡ ಬರ್ತಾ ಇರುತ್ತಲ್ಲ, ಬೇಗ ಒಣಗ್ಕೊತವೆ ಅಂತ ಹೇಳಿ. ಇನ್ನು ನಮ್ಮ ಬಟ್ಟೆ ಅಂತೂ ಅಲ್ಲಿ ಹಾಕಿದ್ರೆ ದೊಡ್ಡ ಬಟ್ಟೆ ಅಲ್ವಾ, ಸ ಬೇಗ ಬೀಳೋದಿಲ್ಲ ಕೆಳಗಡೆ. ಇವು ಸ್ವಲ್ಪ ಚಿಕ್ಕ ಚಿಕ್ಕ ಬಟ್ಟೆ ಆಗ್ತಾವಲ್ಲ, ಸ್ವಲ್ಪ ಗಾಳಿ ಜೋರಾಗಿ ಬಂದರೆ ಸಾಕು ಹಂಗೆ ಕೆಳಗಡೆ ಬಿದ್ದೋಗ್ತವೆ. ಅದಕ್ಕೋಸ್ಕರ ಇವರವೆಲ್ಲ ಇಲ್ಲೇ ಹಾಕಿದ್ದೇನೆ. ಇನ್ನು ಆ ದೊಡ್ಡ ಬಟ್ಟೆ ಎಲ್ಲ ಅಲ್ಲೇ ಒಣಗಾಕೋಣ ಅಂತ ಹೇಳಿ ಇವಾಗ ಮೇಲೆ ದಾರ ಕಟ್ಕೊಂಡ್ಬಿಟ್ಟು ಇನ್ನು ಒಣಗಾಕ್ತಾಯಿದ್ದೀನಿ. ಇಲ್ಲ ಇವಾಗ ನಮ್ಮ ಗುಂಡ ಇದ್ದಿದ್ರಂತೂ ನನಗೆ ಈ ಥರ ಕೆಲಸ ಮಾಡ್ಕೊಳ್ಳೋದಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಮೇಲ್ಗಡೆ ಬಂದರೆ ಮೇಲ್ಗಡೆ ಬರೋನು, ಬಟ್ಟೆ ಒಣಗಾಕ್ತಾರೆ ಇದ್ದರೆ ಏನಾದರೂ ಮಾತಾಡ್ತಾ ಇದ್ದ, ತಲೆ ತಿಂತಾ ಇದ್ದ, ಇಲ್ಲ ಓಡೋಡಿ ಹೋಗೋದು, ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ಇವಾಗ ಅವನು ಇಲ್ದಿರೋದಕ್ಕೆ ಇವತ್ತು ನನ್ನ ಕೆಲಸ ಬೇಗನೆ ಆಯಿತು, ಮತ್ತು ಬೇಗ ಕೂಡ ಹೋಗ್ಬೋದು ಮನೆಗೆ ಅಂತ ಹೇಳಿ ನಾ ಫಾಸ್ಟಾಗಿ ಎಲ್ಲ ಮಾಡ್ಕೊತಾ ಇದ್ದೆ. ಇನ್ನು ಬಟ್ಟೆ ಎಲ್ಲ ಆದವು, ಇನ್ನು ಬಟ್ಟೆ ಎಲ್ಲ ಒಣ್ಗಕ್ಕೆ ಬಂದು ಮತ್ತೆ ಇಷ್ಟು ಬಟ್ಟೆ ಒಗ್ದಾಕ್ದೆ. ಇನ್ನು ನಮ್ಮ ಬಟ್ಟೆ ಕೂಡ ಇದ್ದು ಅವೆಲ್ಲ ಕೂಡ ಒಗೆದ್ಬಿಟ್ಟು ಇನ್ನು ಹಂಗೆ ಸ್ವಲ್ಪ ನೀರೆಲ್ಲ ಇದಾಗಲಿ ಅಂತ ಹೇಳಿ ಅದ್ರ ಸ್ಟ್ಯಾಂಡ್ ಮೇಲೆ ಹಾಕಿದ್ದೆ. ಆಮೇಲೆ ಹೋಗಿ ಅಲ್ಲಿ ಒಣ್ಗಾಕೆ ಬರೋಣ ಅಂತ ಹೇಳಿ. ಇನ್ನು ನಮ್ಮ ಮನೆಯವ್ರದ್ದು ಒಂದೇ ಒಂದು ಜೊತೆ ಇತ್ತು, ಸಪ್ರೇಟಾಗಿ ನೆನೆಸಿಡೋಣ ಅಂತೇಳಿ. ನಮ್ಮ ಮನೆಯವ್ರದ್ದು ಬೇಗ ಕೊಳೆ ಹೋಗಲ್ಲ, ಉಜ್ಜೋಕ್ಕಾಗೋದಿಲ್ಲ, ಅದಕ್ಕೆ ಸಪ್ರೇಟಾಗಿ ಒಂದು ನೈಟ್ ಆದರೆ ಅವ್ರ ಬಟ್ಟೆ ನೆನೆಸ್ಬೇಕು, ಇಲ್ಲಾಂದರೆ ಕೊಳೆ ಕೂಡ ಬಿಟ್ಕೊಳ್ಳೋದಿಲ್ಲ. ಹಾಗಾಗಿ ಒಂದು ಜೊತೆ ಹಾಗೆ ಇತ್ತು, ಅದನ್ನು ಲಾಸ್ಟಲ್ಲಿ ನೆನೆಸ್ಬಿಟ್ಟು ಇನ್ನು ಬಕೆಟ್ ಒಂದು ಬಕೆಟಲ್ಲೇ ಬಿಟ್ಟು ಇನ್ನು ಮಿಕ್ಕಿರೋ ಬಟ್ಟೆ ಎಲ್ಲ ಕೂಡ ಒಣಗಾಕಿ ಬಂದು ಟೈಮ್ ಕೂಡ ಆಗಿತ್ತು, ಆಗಲೇ ಎರಡೂವರೆ ಆಗಿತ್ತು.
ಇನ್ನು ಅದಕ್ಕೆ ಊಟ ಕೂಡ ಇಲ್ಲಿಗೆ ತಂದಿದ್ವಿ ನಾನು ನಮ್ಮ ಮನೆಯವರು. ಇನ್ನು ಇಲ್ಲೇ ಊಟ ಮಾಡಿಬಿಟ್ಟು ಮತ್ತು ಒಂದು ಸ್ವಲ್ಪ ಮುದ್ದೆ ತೊಗೊಂಬಂದ್ವಿ. ಇಲ್ಲಿ ನಾಯಿ ಮರಿ ಇದೆ ಅಲ್ವಾ, ಶೆಡ್ ಹತ್ರ ಬಿಡ್ತೀವಿ ಬೆಳಗ್ಗೆ ಟೈಮು, ನೈಟ್ ಅಂತೂ ಅಲ್ಲಿ ಮನೆ ಹತ್ರ ತೊಗೊಂಡು ಹೋಗ್ತಾ ಇರ್ತೀವಿ. ಅದಕ್ಕೆ ಇಲ್ಲೇ ಇತ್ತು, ಅದಕ್ಕೂ ಸ್ವಲ್ಪ ಮುದ್ದೆ ಬೇಕಾಗುತ್ತೆ ಅಂತ ಹೇಳಿ ನಾ ಮುದ್ದೆ ಕೂಡ ತೊಗೊಂಡು ಬಂದೆ ನಾನು. ನಾವು ವರ್ಷದಕ್ಕೆ ನಮ್ಮ ಮನೆಯವರು ಬಂದಿದ್ದರು. ಇಲ್ಲಿ ನೋಡ್ತಾ ಇರ್ಬೋದು ಜೇನು ಎಷ್ಟು ಚೆನ್ನಾಗಿಟ್ಟಿದೆ, ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ, ಒಂದು ಸತಿ ಭಯ ಆಗುತ್ತೆ. ಸದ್ಯ ಸ್ವಲ್ಪ ಚಿಕ್ಕ ಹುಳ, ಅಷ್ಟು ದೊಡ್ಡ ಹುಳ ಏನಿಲ್ಲ. ಅದು ಎಲ್ಲೂ ಜ ನೋಡೋ ಇಷ್ಟೊಂದು ಮರ ಇದ್ದಾವೆ ತೋಟದಲ್ಲಿ, ಎಷ್ಟು ಮರ ಇದ್ದಾವೆ, ಅಲ್ಲೆಲ್ಲ ಬಿಟ್ಬಿಟ್ಟು ಜಾಗ ಬಂದುಬಿಟ್ಟು ಡ್ರಮ್ ಮೇಲೆ ಜೇನಿಟ್ಟಿದೆ ಅಂದರೆ ಒಂಥರ ಆಶ್ಚರ್ಯ ಅಲ್ವಾ. ಇನ್ನು ಇಡೀ ಡ್ರಮ್ಮಲ್ಲೆಲ್ಲ ಟಬ್ಬುಗಳು ಚೀಲಗಳೆಲ್ಲ ಇದ್ದಾವೆ, ಅವೆಲ್ಲ ಇಂಪಾರ್ಟೆಂಟ್ ತಗೊಳ್ಬೇಕಾಗಿರೋ ವಸ್ತುಗಳವು, ಎಲ್ಲನೂ ತಗೊಳ್ಳೋದಕ್ಕಾದ್ರೂ ಆಗುತ್ತಾ ಹೇಳಿ, ತಗೊಳ್ಳೋದಕ್ಕೆ ಕೂಡ ಆಗೋದಿಲ್ಲ. ಇನ್ನು ಆ ಜೇನು ಯಾವಾಗ ಎದ್ದೋಗುತ್ತೋ ಗೊತ್ತಿಲ್ಲ, ಅಲ್ಲಿವರೆಗೂ ಅದು ಅಲ್ಲೇ ಇರಲಿ. ಇನ್ನು ಇಲ್ಲಿ ನಮ್ಮ ನಾಯಿ ಮರಂತಿ ಪಾಪ ವೇಟ್ ಮಾಡ್ತಾಯಿದೆ, ಮುದ್ದೆ ಹಾಲು ಮುದ್ದೆ ಯಾವಾಗ ಕೊಡ್ತಾರೆ ನನಗೆ ಅಂತ ಹೇಳಿ. ಮುದ್ದೆ ಹಾಲು ಮುದ್ದೆ ಕಲಸಿಟ್ರೆ ನುಣ್ಣಗೆ ಚೆನ್ನಾಗಿ ತಿನ್ನುತ್ತೆ, ಅನ್ನ ಆಗಲಿ ಅಷ್ಟೊಂದು ಇಷ್ಟಪಡಲ್ಲ. ಮುದ್ದೆ ಸ್ವಲ್ಪ ನೀಟಾಗಿ ಕಲಸಿಟ್ಬಿಟ್ರಂತೂ ಗಬ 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 ತಿಂದ್ಬಿಡುತ್ತೆ. ಮತ್ತು ಅನ್ನ ಇಟ್ಟು ಕಲಸಿಟ್ರೆ ಬರೀ ಹಾಲೊಂದು ಕುಡಿದ್ಬಿಟ್ಟು ಅನ್ನ ಎಲ್ಲ ಹಂಗೆ ಬಿಡುತ್ತೆ. ಅದಕ್ಕೆ ನಮ್ಮ ಮನೆಯವರು ಅವ್ರು ತಿನ್ನೋ ಇದರಲ್ಲೂ ಕೂಡ ಸ್ವಲ್ಪ ಮುದ್ದೆ ಮಿಕ್ಸ್ಕೊಬಂದು ಇದಕ್ಕೆ ಕಲಸಿಡ್ತಾರೆ. ಮತ್ತು ಕೋಳಿಗಳಂತೂ ಇನ್ನು ಎದಕ್ಕೂ ಇಟ್ಟರೆ ಕೋಳಿಗಳು ಕೂಡ ಬಂದೇ ಬರ್ತಾ ಇರ್ತವೆ ಅವು ಕೂಡ. ಇನ್ನು ಹಕ್ಕಿ ಚೀಲ ಒಳಗಡೆ ಇದೆ, ಬಂದಾಗೆಲ್ಲ ನಮ್ಮ ಕಲ್ಯಾಣ ಅಷ್ಟೇ, ಅಲ್ಲಿ ನಿಂತ್ಕೊಂಡ್ರೆ ಸಾಕು ಅವು ಎಲ್ಲ ಕೂಡ ಅವ್ನ ಕಾಲ ಹತ್ರನೇ ಹೋಗ್ತಾ ಇರ್ತವೆ. ನಮ್ಮ ಕಲ್ಯಾಣ ಕೂಡ ಹೋಗ್ಬಿಟ್ಟು ಒಂದು ಸ್ವಲ್ಪ ಅಕ್ಕಿ ತೊಗೊಂಬಂದು ಹಾಕ್ತಾ ಇರ್ತಾನೆ ಅವಕ್ಕೆ. ಪಾಪ ನೋಡ್ಬೋದು, ಕರು ಒಂದೇ ಒಂದಿದೆ, ಅವರಮ್ಮ ಮೇಯಕ್ಕೆ ಹೋಗಿತ್ತು. ಇದಂತೂ ಸಿಕ್ಕಾಪಟ್ಟೆ ವೀಕ್ ಆಗ್ತಾಯಿದೆ, ಇದಕ್ಕೆ ಮೇವೇ ಇಲ್ಲ ಫ್ರೆಂಡ್ಸ್ ಪಾಪ. ಇನ್ನು ಅವರಮ್ಮ ಬಂದು ಹಾಲು ಕೊಡೋವರೆಗೂ ಕೂಡ ಮೇವಿಲ್ಲ. ನೀರೇನಾದರೂ ಕುಡಿಯುತ್ತೇನೋ ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿಲ್ಲ ನನಗೆ, ನಾನು ಕೇಳಬೇಕು ನಮ್ಮ ಮನೆಯವ್ರನ್ನ. ಇನ್ನು ಮೇವಿದ್ರೆ ಹಾಕಿದ್ರೆ ತಿಂತಾ ಇರುತ್ತೆ ಅನಿಸುತ್ತೆ, ರಾಗಿ ಕಡ್ಡಿ ಆಗಲಿ ಮತ್ತು ಸಪ್ಪೆ ಆಗಲಿ ಏನಾದರೂ ಹಾಕಿದ್ರೆ ತಿನ್ನುತ್ತೆ ಅದು. ಇನ್ನು ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಮೂರು ಕಾಲು ಮೂರುವರೆ ಆಗಿತ್ತು ಅನಿಸುತ್ತೆ ಟೈಮು. ಇನ್ನು ಮಕ್ಕಳು ಕೂಡ ಬಂದಿದ್ರು, ಇವತ್ತು ಶನಿವಾರ ಎಲ್ಲ ಅವ್ರು ಬೇಗನೆ ಬಂದಿರ್ತಾರೆ ಇಬ್ಬರು ಕೂಡ. ಇನ್ನು ನಮ್ಮ ಪವಿತ್ರ ಸೇವೆಹಣ್ಣು ಕಟ್ ಮಾಡಿಕೊಟ್ಲು. ಇನ್ನು ತಿನ್ಕೊಂಡು ಆರಾಮಾಗಿ ಹೊರಗಡೆ ಕುಂತಿದ್ರು ಅಣ್ಣ ತಮ್ಮ ಚೇರ್ ಮೇಲೆ. ಇನ್ನು ಚೇರಂತೂ ಅಲ್ಲೇ ಇರ್ತವೆ, ಯಾರಾದರೂ ಹೋಗಿ ಕುತ್ಕೋಬೋದು. ಇವರು ಊಟ ಮಾಡಲಿ ಏನೇ ಮಾಡಲಿ ಹೋಗ್ಬಿಟ್ಟು ಅದ್ರ ಮೇಲೆ ಕುತ್ಕೊತಾ ಇರ್ತಾರೆ. ಇನ್ನು ಅತ್ತೆ ಮಾವ ಕೂಡ ಹೊರಗಡೆನೇ ಇರ್ತಾರಲ್ವ, ಏನು ಭಯ ಇರೋದಿಲ್ಲ. ಇನ್ನು ಸಂಜೆ ಕೂಡ ಆಗಿತ್ತಲ್ವ, ಇನ್ನು ನಮ್ಮ ಮಾವ ಕೂಡ ಬಂದರು, ಅವರು ಹಿರಿಯೂರಿಗೆ ಹೋಗಿದ್ದರು ಕಟಿಂಗು ಶೇವಿಂಗ್ ಮಾಡಿಸ್ಕೊಂಬರೋದಕ್ಕೆ. ಇನ್ನು ಅವರು ಕೂಡ ಬಂದಿದ್ದರು. ಇನ್ನು ಬಂದ ತಕ್ಷಣವೇ ಅವರು ಸ್ವಲ್ಪ ಟೀ ಮಾಡಮ್ಮ ಅಂತಂದರು. ಇನ್ನು ನನಗೂ ಕೂಡ ಬೇಕಾಗಿತ್ತು. ಇನ್ನು ಟೀಗೆ ಇಟ್ಟಿದ್ದೀನಿ ಈ ಕಡೆ. ಇನ್ನು ಈ ಕಡೆ ಬಂದುಬಿಟ್ಟು ಕಿತ್ತಳೆ ಹಣ್ಣಿತ್ತು. ಪ ಇವಳು ಯೋಷಿತ ಕಿತ್ತಳೆ ಹಣ್ಣಾದರೂ ತಿಂತಾಳೇನಂತ ಅವರಮ್ಮ ಬಲವಂತ ಮಾಡಿ ತಿನ್ಸೋಕೆ ಹೋಗ್ತಾ ಇದ್ದಾಳೆ. ತಿಂತಾನೇ ಇಲ್ಲ, ನನಗೆ ಬೇಡ ಬೇಡ ಅಂತೇಳ್ಬಿಟ್ಟು ತಳ್ತಾ ಇದ್ಲು. ಇನ್ನು ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆದ್ವಿ. ಇನ್ನು ಬೆಳಗ್ಗೆ ಪವಿತ್ರ ಅಕ್ಕಿ ನೆನೆಸಿದ್ದಾಳೆ, ನನಗೆ ಗೊತ್ತೇ ಇಲ್ಲ.
ದೋಸೆ ಮಾಡೋಣ ಅಂತ ಹೇಳಿ ಸರಿ ಬಿಡು ಅಂತ ಹೇಳ್ಬಿಟ್ಟು ದೋಸೆಗೆಲ್ಲ ಮಿಕ್ಸಿಗೆ ಹಾಕ್ತಾಯಿದ್ದಾಳೆ. ಕೊಡು ಹಾಕ್ತೀನಿ ನಾನು ಅಂತಂದೆ, ಬೇಡ ಬಿಡಕ್ಕ ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಮಿಕ್ಸಿಗೆ ಹಾಕ್ತಾಯಿದ್ದಾಳೆ. ನಮ್ಮ ಮಿಕ್ಸಿ ಹಾಕ್ಬಿಟ್ರಂತೂ ಅರ್ಧ ಊರು ಕೇಳಿಸುತ್ತೆ, ಸುಮ್ಮನೆ ಒಂಥರ ಒರ್ರೋ ಅಂತ ಸೌಂಡ್ ಬರ್ತಾ ಇರುತ್ತೆ. ಆ ಸೌಂಡ್ಗೇನೆ ಮಿಕ್ಸಿಗೆ ಹಾಕೋದೇ ಬೇಡ ಅನ್ನೋಷ್ಟು ಇದಾಗ್ತಾ ಇರುತ್ತೆ, ಅಷ್ಟು ಸೌಂಡ್ ಬರುತ್ತೆ. ಅದು ಏನಾಗಿದೆ ಅನ್ನೋದೇ ಗೊತ್ತಿಲ್ಲ. ಆ ಲೋಡ್ ಫುಲ್ಲು ಇರಲಿ, ಇಲ್ಲ ಸ್ವಲ್ಪ ಅರ್ಧ ಇರಲಿ, ಕಾಲು ಭಾಗ ಇರಲಿ, ಒಂದೇ ಥರ ಸೌಂಡ್ ಬರ್ತಾ ಇರುತ್ತೆ. ಅಷ್ಟು ಸೌಂಡು ಒಳಗಡೆ ಅಂತೂ ಯಾರು ಇರೋದಕ್ಕೆ ಆಗೋದಿಲ್ಲ, ಅಷ್ಟು ಸೌಂಡ್ ಬಡ್ಕೊತಾನೆ ಇರುತ್ತೆ. ಇನ್ನು ಈ ಕಡೆ ಬಂದುಬಿಟ್ಟು ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಬೇಸಕಾಯಿ ಬೇಸಕಾಯಿ ಹಾಕಿದ್ದಾಳೆ, ಬೇಕ್ ಹಾಕಿದ್ದಾಳೆ. ಅಂದರೆ ಬಜ್ಜಿ ಮಾಡಿ ಮುದ್ದೆ ಮಾಡೋಣ ಅಂತ ಹೇಳಿ. ಇನ್ನು ಈ ಕಡೆ ಬಂದುಬಿಟ್ಟು ಅನ್ನಕ್ಕೆ ಇಟ್ಟಿದ್ದಾಳೆ. ಅನ್ನಕ್ಕೆ ಇಟ್ಕೊಂಡು ಈ ಕಡೆ ಬಜ್ಜಿಗೆಲ್ಲ ಬೇಯಿಸ್ತಾ ಇದ್ದಾಳೆ. ಬಜ್ಜಿ ಮುದ್ದೆ ಅನ್ನ ಮಾಡೋಣ ಅಂತ ಹೇಳಿ ಇವತ್ತು. ಇನ್ನು ಈ ಕಡೆ ಬಂದುಬಿಟ್ಟು ನಮ್ಮ ಅತ್ತೆ ಮಕ್ಕಳ ಕುಂದಿರ್ಸ್ಕೊಬಿಟ್ಟು ಸುಮ್ಮನೆ ಕುಣಿದು ಕುಣಿದು ಸುಸ್ತಾಗಿದ್ರು, ಬರೀ ಸಾಕು ಆಟಾಡಿದ್ದು ಅಂತ ಹೇಳಿ ಇನ್ನು ಕುಂದಿರ್ಸ್ಬಿಟ್ಟು ಅಕ್ಷರ ಬರೆಸ್ತಾ ಇದ್ದಾಳೆ. ನಮ್ಮ ಕಲ್ಯಾಣ ಅಂತೂ ಬರೀ ಇನ್ನು ಅದರಲ್ಲೇ ಇದ್ದಾನೆ, ಎಲ್ಲ ಹೇಳ್ತಾನೆ, ಬಟ್ ಬರೆಯೋದಕ್ಕೆ ಬರೋದಿಲ್ಲ ಅವನಿಗೆ. ನಮ್ಮ ಧನು ಅಂತ ಹಾಗಲ್ಲ, ಎಲ್ಲ ಕೂಡ ಬರೀತಾನೆ, ಎಲ್ಲ ಕೂಡ ಹೇಳ್ತಾ ಇರ್ತಾನೆ. ಈ ಕಡೆ ನಮ್ಮ ಯೋಷಿತ ನೋಡ್ಬೋದು ಎಷ್ಟು ಚೆನ್ನಾಗಿ, ಅವಳಿಗೂ ಕೂಡ ಇವಾಗ ಸ್ನಾನ ಮಾಡಿಸಿದ್ವಿ ನಾವು ಸಂಜೆ ಟೈಮು. ನೋಡೋದಕ್ಕೆ ಆಗ್ತಾ ಇರಲಿಲ್ಲ, ಎರಡು ಮೂರು ದಿನ ಆಯಿತು ಸ್ನಾನನೇ ಮಾಡಿಸಿರ್ಲಿಲ್ಲ, ಬಟ್ಟೆ ಒಂದು ಚೇಂಜ್ ಮಾಡ್ತಾಯಿದ್ವಿ. ಅದಕ್ಕೆ ಇವತ್ತು ಜ್ವರ ಬಿಟ್ಟಿದ್ದು, ಸ್ವಲ್ಪ ಚೆನ್ನಾಗಿದ್ಲು, ಹಾಗಾಗಿ ಅವರಮ್ಮ ಸ್ವಲ್ಪ ನೀಟಾಗಿ ಸ್ನಾನ ಮಾಡಿಸ್ಬಿಟ್ಟು ಇನ್ನು ರೆಡಿ ಮಾಡಿ ಬಿಟ್ಟಿದ್ಲು. ಇಲ್ಲಿ ನೋಡ್ಬೋದು ಆಟಾಡ್ಕೊಂಡು ಇಬ್ಬರು ಮೂರು ಜನನೂ ಓದ್ಕೊತಾ ಇದ್ದಾರೆ. ಇನ್ನು ಈ ಕಡೆ ಬಂದುಬಿಟ್ಟು ಬೆಳಗ್ಗೆ ಅವರೆಕಾಯಿ ತೊಗೊಂಡಿದ್ವಿ. ಪವಿತ್ರ ಎಲ್ಲ ಸುಲಿದ್ಬಿಟ್ಟು ಹಂಗೆ ನೆನೆಸಿಟ್ಟಿದ್ಲು. ಬೆಳಗ್ಗೆಗೆ ಸಾಂಬಾರು ಮಾಡಿ ದೋಸೆಗೆ ಸಾಂಬಾರು ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಇದು ಮಾಡಿಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಸ್ವಲ್ಪ ಚೆನ್ನಾಗಿ ನೆನ್ಕೊಂಡಿದ್ವಿ ನೆನ್ಕೊಂಡಿದ್ವು ಅವೆಲ್ಲ ಸ್ವಲ್ಪ ಬಿಡಿಸ್ಕೊಡ್ತಾ ಇದ್ದೀನಿ ನೀಟಾಗಿ. ಇನ್ನು ಒಂದು ಕಡೆ ಪವಿತ್ರ ಬಂದುಬಿಟ್ಟು ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ಲು. ಇನ್ನು ಬದನೆಕಾವೆಲ್ಲ ಚೆನ್ನಾಗಿ ಬೆಂದಿದ್ವು, ಅವನ್ನ ತೆಗೆದ್ಬಿಟ್ಟು ಇನ್ನು ಎಲ್ಲ ರೆಡಿ ಮಾಡ್ಕೊತಾ ಇದ್ಲು ಮಿಕ್ಸಿಗೆ ಹಾಕೋದಕ್ಕೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.